ಅಯ್ಯೋ, ಏನ್ರಿ ಇದು?
ಏನ ಬೆಳಗ್ಗೆಯಿಂದ ಕರಿತಾ ಇದ್ದೀನಿ, ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಹೋಗ್ತೀಯಾ?
ಬಿಡಿಪಾ. ಅಯ್ಯೋ, ಸೂರಿ ಇದ್ದಾನೆ.
ಆ ಕರಡಿ ಬರಕ್ ಲೇಟ್ ಆಗತ್ತೆ, ಬಾರೆ.
ಗುರು, ಕರಡಿ ಬಂದಾಯ್ತು, ಗಂಟು ಮೂಟೆ ಎಲ್ಲ ಕಟ್ಟಾಯ್ತು.
ಏನಾಯ್ತು ನಿನ್ನ ಅವತಾರ?
ಅಲ್ಲ ಗುರು, ಎಷ್ಟು ದಿವಸ ಅಂತ ಅಡಿಗೆ ಮನೆಯಲ್ಲಿ ನೈಫ್ ಜೊತೆ ಕಾಲ ಕಲೀಲಿ. ಲೈಫ್ ನಲ್ಲಿ ವೈಫ್ ಬೇಕು, ಅದಕ್ಕೆ ಹುಡ್ಕೊಂಡು ಹೊರಟೆ.
ಹೆಣ್ಣು ನೋಡಿದ್ದೀರಾ?
ಅಯ್ಯೋ, ಆ ಕಥೆನ ಯಾಕೆ ಕೇಳ್ತೀರಾ? ನಾನ್ ಜೋಡಿಗೋಸ್ಕರ ಮೋಡಿ ಮಾಡ್ದಿರೋ ಹೆಣ್ಣೇ ಇಲ್ಲ.
ಅಲ್ಲಯ್ಯ, ನೀನ್ ಇದ್ದಕ್ಕಿದ್ದಂಗೆ ಮನೆ ಬಿಟ್ಟು ಹೋಗ್ತೀನಿ ಅಂದ್ರೆ ನಮ್ಮ ಊಟದ ಪಾಡೇನಯ್ಯ?
ಅತ್ತಿಗೆಯವರು ಈ ಮನೆಗೆ ಬಂದ ಮೇಲೆ ನಾನೇನೇ ಅಡಿಗೆ ಮಾಡಿದ್ರು ರುಚಿ ಇರೋಲ್ಲ ಗುರು. ಯಾಕೆಂದ್ರೆ ಆ ಬಳೆ ಕೈ ಹಾಕೋ ಒಗ್ಗರಣೆ ಮಹತ್ವನೇ ಬೇರೆ. <laughs> ಬರ್ಲಾ ಗುರು?
ಸರಿಪಾ.
ಬರ್ತೀನಿ ಅತ್ತಿಗೆ.
ಹಾ,
ಚಿಕನ್, ಅರರ ಫಿಶ್ ಪಕ್ಕದ ಮನೆ ಆಂಟಿ ಕೊಟ್ಟು ಕಳ್ಸಿದ್ರಾ? ಏನ್ ಅವ್ರ ಮನೆ ಇವತ್ತು ವಿಶೇಷ?
ಅವ್ರು ಕೊಡ್ಲಿಲ್ಲ, ನಾನೇ ಮಾಡ್ದೆ.
What, non veg ನೀನ್ ಮಾಡಿದ್ಯಾ?
ಆಂಟಿ ಹತ್ರ ಹೇಳ್ಸ್ಕೊಂಡು ನಾನೇ ಮಾಡ್ದೆ. ಸೂರಿ ಹೇಳ್ತಾ ಇದ್ದ ನಿಮಗ್ ನಾನ್ ವೆಜ್ ಅಂದ್ರೆ ತುಂಬಾ ಇಷ್ಟ ಅಂತ, ಅದಕ್ಕೆ ಮಾಡ್ದೆ.
ನಾನ್ ವೆಜ್ ಮಾಡೋಷ್ಟು ಮುಂದುವರೆದು ಬಿಟ್ಟಿದ್ಯಾ?
ಅಲ್ಲ ರೀ, ನಾನ್ ಏನ್ ಮಾಡಾಕಾದ್ರೂ ಸುಮ್ನೆ ತಿಂತಾ ಇದೀರಿ. ಒಂದ್ ದಿವಸನಾದ್ರೂ ನಂಗೆ ಇಂಥದ್ ಬೇಕು ಅಂತ ಕೇಳಿದ್ರಾ?
ಇದೆಲ್ಲ ಮಾಡುವಾಗ ನಿನಗೆ ಒಂಥರ ಅನಿಸ್ಲಿಲ್ವಾ?
ನೋಡಿ, ನನ್ನ ಅನ್ಸಿಕೆ ಮುಖ್ಯ ಅಲ್ಲ. ನಿಮ್ಗೋಸ್ಕರ, ನಿಮ್ ಸಂತೋಷಕ್ಕೋಸ್ಕರ ಏನ್ ಬೇಕಾದ್ರೂ ಮಾಡ್ತೀನಿ. ಅದೇ ನನ್ ಧರ್ಮ.
ಸತಿ ಧರ್ಮ. ಹೌದು, ಇದರಲ್ಲಿ ಉಪ್ಪು ಖಾರ ಸರಿ ಇದೆಯಲ್ವ ಅಂತ ಟೇಸ್ಟ್ ಮಾಡಿ ನೋಡಿದ್ಯಾ?
ಇಲ್ಲಪ್ಪ, ನೀವೇ ನೋಡಿ.
ಹಾಗಾದ್ರೆ ನೀನ್ ತಿನ್ನಲ್ವಾ? ನೀನ್ ತಿನ್ನಲ್ಲ ಅಂದ್ರೆ ನನಗೂ ಬೇಡ.
ರೀ ರೀ ರೀ, ನೀವ್ ನನ್ಗೋಸ್ಕರ ತಿನ್ನಲ್ಲ ಅನ್ಬೇಡಿ. ನನ್ಗೇನು ಬೇಸರ ಇಲ್ಲ, ನಾನ್ ದಿನ ಮಾಡಾಕ್ತೀನಿ.
<laughs> ಸತಿ ಧರ್ಮ ಅಂತ ನಿಂದಿದ್ಮೇಲೆ ಪತಿ ಧರ್ಮ ಅಂತ ನಂದೊಂದಿರ್ಲೇಬೇಕಲ್ಲ. ಈ ಕ್ಷಣದಿಂದ ಜೀವನದಲ್ಲಿ ನಾನು ನಾನ್ ವೆಜ್ ತಿನ್ನೋದಿಲ್ಲ.
ರೀ,
ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನಿನಗೆ ಬೇಡವಾದ್ದು ನನಗೂ ಬೇಡ.
ಅಯ್ಯೋ
ಶಾಂತಿ, ಏನಾಯ್ತು?
ನನಗೆ ಯಾಕೋ ತುಂಬಾ ಸುಸ್ತಾಗ್ತಾ ಇದೆ ರೀ.
ಡಾಕ್ಟರ್ ಫೋನ್ ಮಾಡ್ಲಾ?
ಗಾಬರಿ ಆಗುವಂಥದ್ದೇನಿಲ್ಲ, ಮನೆ ಕೆಲಸ ಜಾಸ್ತಿ ನೋಡಿ.
ಏನೇ ಅಂಥ ಕೆಲಸ?
ಏನಾ, ಬೆಳಗ್ಗೆ ಏಳ್ಬೇಕು, ಕಸ ಗುಡಿಸ್ಬೇಕು, ರಂಗೋಲಿ ಹಾಕ್ಬೇಕು, ಕಾಫಿ ಮಾಡ್ಬೇಕು, ತಿಂಡಿ ಮಾಡ್ಬೇಕು, ಅಡಿಗೆ ಮಾಡ್ಬೇಕು, ಮನೆ ಸಾರಿಸ್ಬೇಕು, ಬಟ್ಟೆ ಒಗಿಬೇಕು. ಇಷ್ಟೆಲ್ಲ ಸಾಲದು ಅಂತ ಈ ಮುದ್ಗಂಡನ್ ಸೇವೆನೂ ಮಾಡ್ಬೇಕು.
ಅಯ್ಯಯ್ಯೋ, ಮನೆ ಕೆಲಸ ಅಂದ್ರೆ ಇಷ್ಟೊಂದೆಲ್ಲ ಇರುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ ಕಣೆ.
ನಿಮ್ಗೇನಪ್ಪ ಗಂಡಸ್ರು, ಹೊರಗಡೆ ಹೋಗಿ ಆರಾಮಾಗಿ ಸುತ್ತ ಆಡ್ಕೊಂಡ್ ಬರ್ತೀರಾ. ಮನ್ಲಿ ಮೂಗು ಕೌಡೆ ಕೊಟ್ಕೊಂಡು ದುಡಿಯೋರ್ ನಾವ್ ತಾನೆ.
ಹಾಗಾದ್ರೆ ಒಂದು ಕೆಲಸ ಮಾಡ್ತೀನಿ, ನಿನ್ ಕಾಲು ಒತ್ತುತ್ತೀನಿ, ಕೈ ಒತ್ತುತ್ತೀನಿ.
ನೀವೇನು ಒತ್ಬೇಡಿ, ಸುಮ್ನೆ ಮಲ್ಕೊಳ್ಳಿ.
ಹಾಗಾದ್ರೆ ಅಷ್ಟೇನಾ?
ಇವತ್ತಿನ ಕತೆ ಅಷ್ಟೇ.
5 ನಿಮಿಷ ವೆಯ್ಟ್ ಮಾಡಿದ್ರೆ ಮನಸ್ಸು ಏನಾದರೂ ಚೇಂಜ್?
Not at all. ತೆಪ್ಪಗ್ ಬಿದ್ಕೊಳ್ಳಿ. ತಿರ್ಗಿ ಯಾಕ್ರಿ ಎದ್ರಿ?
ನೀವು ಯಾಕೆ ಕೂತ್ಕೊಂಡಿದ್ದೀರಾ?
ನಾ ಮಲ್ಕೋತೀನಿ.
ನಾನು ಎದ್ದೇ ಇರ್ತೀನಿ.
ಏನ್ರಿ ಇದ್ ಮತ್ತೆ?
ಗಂಡನ ಅಪ್ಪಿಗೆಲಿದ್ರೆ ಎಲ್ಲ ನೋವು ಹೊರಟೋಗುತ್ತಂತೆ. ಹಾಗಂತ ಆದಿ ಕಾಲದಿಂದ ಹಿರಿಯರು ಹೇಳಿದಾರೆ ಕಣೆ.
ಹೌದಾ?
ಹೌದು, ಈ ಕಡೆ ತಿರ್ಕೋ. ಗಾಣ ಮರಿ, ನೋವೆಲ್ಲ ಹೊರಟೋಯ್ತಾ?
ಯಾರಪ್ಪ ನೀನು? ಯಾರ್ ಕಳ್ಸಿದ್ ನಿನ್ನ?
ಸಾಯಬ್ರವೋ.
ಮನೇಲಿ ನಾ ಕೆಲ್ಸ ಮಾಡೋದ್ ಸಾಲ್ದಂತ ಕೆಲ್ಸದವ್ರು ಬೇರೆ ಕೇಡು, ಅವ್ರಿಗೆ ಸ್ವಲ್ಪನೂ ಬುದ್ಧಿ ಇಲ್ಲ.
ಹೌದಮ್ಮ ಅವ್ರೆ, ಬುದ್ಧಿ ಇಲ್ಲ.
ರೀ, ಏನ್ರಿ ನಿಮ್ಮ ಅವತಾರ?
ದೋಬಿ ಅವತಾರ.
ನೀವ್ ಯಾಕೆ ಈ ಕೆಲ್ಸ ಮಾಡ್ತಾ ಇದ್ದೀರಾ?
ನಾನೇನ್ ಪಕ್ಕದ ಮನೆ ಆಂಟಿ ಸೀರೆನ ಒಗಿತಾ ಇದ್ದೀನಿ, ನಾನು ಹೆಂಡತಿ ಸೀರೆ ಒಗಿತಾ ಇದ್ದೀನಿ ಕಣೆ.
ನೋಡಿ, ಇದೆಲ್ಲ ಹೆಂಗಸ್ರು ಮಾಡೋ ಕೆಲ್ಸ.
ಏಕೆ ಗಂಡಸರು ಮಾಡಬಾರ್ದು ಅಂತ ಕಾನೂನು ಏನಾದ್ರೂ ಇದೆಯಾ?
ಇಲ್ಲೂ ಕಾನೂನಾ? ಹೇಳಿ.
ಶಾಂತಿ, ರಾತ್ರಿ ಎಲ್ಲ ಮೈನೋವು ಅಂತ ಹೇಳ್ತಾ ಇದ್ದೆ, ನೀನು ರೆಸ್ಟ್ ತಗೋ. ಎಷ್ಟೇ ಆದ್ರೂ ನೀನು ನನ್ನ ಹಾಫ್ ಶರ್ಟ್ ಅಲ್ವಾ?
Half shirt
ಅರ್ಧಾಂಗಿ ಕಣೆ. ಬಿಸಿ ಬಿಸಿ ಕಾಫಿ ಮಾಡಿಟ್ಟಿದ್ದೀನಿ, ಕುಡಿದ್ಬಿಟ್ಟು ಮಲಿಕೋ. ಅಡಿಗೆ ಮಾಡಾದ್ಮೇಲೆ ಎಬ್ಬಿಸ್ತೀನಿ, ಓಕೆ? ಯಾಕೆ ಹಾಗೆ ನೋಡ್ತಾ ಇದೆಯಾ?
ರೀ, ನನಗ್ ಪುನರ್ಜನ್ಮ ಅನ್ನೋದೇನಾದ್ರೂ ಇದ್ರೆ ಆ ಜನ್ಮದಲ್ಲೂ ನೀವೇ ನನ್ ಗಂಡಾಗ್ ಬರ್ಬೇಕು ಅಂತ ಆ ದೇವ್ರನ್ ಬೇಡ್ಕೋತೀನಿ.
ನಾನು ಹಾಗೆ ಬೇಡ್ಕೊಳ್ಳಲ್ಲ. ಸೂರ್ಯ ಚಂದ್ರ ಈ ಭೂಮಿ ಆಕಾಶ ಇರೋವರೆಗೂ ನೀನ್ ಎಷ್ಟೇ ಜನ್ಮ ಎತ್ತಿದ್ರು ನಾನು ನಿನ್ ಗಂಡನಾಗೆ ಹುಟ್ಟುತ್ತೀನಿ, ಓಕೆ? <laughs>
ಛೀ.
ಅಪ್ಪ ನಾಗಪ್ಪ, ಜೋಡಿಗೋಸ್ಕರ ಅಲಿತಾ ಇದ್ದೀನಪ್ಪ, ಹೇಗಾದ್ರೂ ಮಾಡಿ ನನ್ನ ಮದುವೆ ಸೆಟ್ಲ್ ಮಾಡ್ಬಿಡಪ್ಪ. <laughs> ತೆಂಗಿನಕಾಯಿ ಹೇಗ್ ನಿನ್ ತೆಂಗಿನಕಾಯಿಗೆ ರೇಟ್ ಇವತ್ತು?
ಆ ಒಂಟಿನ ಜೋಡಿನ?
ಜೋಡಿಗೋಸ್ಕರ ಅಲಿತಾ ಇರೋ ನನಗೆ ಜೋಡಿಕಾಯೇ ಬೇಕು. ಹೇಗೆ?
ಆಯ್ತು ಬಿಡಪ್ಪ, ನೀನೇನ್ ದೇವಸ್ಥಾನಕ್ ಬರ್ತಾನೆ ಇರ್ತೀಯ, ನಿನಗೆ ಅಂತ ಕಡಿಮೆ ಹಾಕೊಡ್ತೀನಿ ಬಿಡೋಣ.
ಅಣ್ಣ ಅಂದ್ರೆ ತಲೆ ಮೇಲೆ ಹೊಡಿತೀನಿ, ನೀನ್ ಏನು ಬೇಕಾದ್ರೂ ಕರಿ, ಅಣ್ಣ ಅಂತ ಮಾತ್ರ ಕರಿಬೇಡ. ಹೆಣ್ಮಕ್ಳು ಅಣ್ಣ ಅಂತ ಕರೆದ್ರೆ ಎಷ್ಟು ಫೀಲ್ ಆಗುತ್ತೆ ಗೊತ್ತಾ?
ಏನ್ ನಿನ್ನ ಹೆಸರು?
ಸೂರಿ. ನಿನ್ನ ಹೆಸರು?
ಕಸ್ತೂರಿ.
ಹಾ, ಅದಕ್ಕೆ ಇಲ್ಲೆಲ್ಲ ಘಮಘಮ ಅಂತಿದೆ ಕಸ್ತೂರಿ.
ಹೌದು, ಏನ್ ಇತ್ತಿತ್ಲಾಗೆ ದೇವಸ್ಥಾನ ಕಡೆ ಬಾಳ ಬರ್ತಿರ್ತೀಯ?
ಎಲ್ಲ ನಿನ್ಗೋಸ್ಕರನೇ. ಅಂದ್ರೆ ದೇವ್ರ ಹತ್ರ ಕೇಳ್ಕೊತಾ ಇದ್ದೀನಿ, ಆದಷ್ಟು ಬೇಗ ನಿನ್ಗೊಂದು ಮದುವೆ ಮಾಡ್ಸಪ್ಪ ಅಂತ.
ನನ್ನ ಮದ್ವೆ ವಿಷಯ ಯಾಕೆ ಎತ್ತೀಯ? ಇಲ್ಲಿಗ್ ಬರೋರೆಲ್ಲ ಹಿಂಗೆ ಅರ್ಕೆ ಒತ್ಕೊಂಡು ಒತ್ಕೊಂಡು ಅವ್ರು ಹೊಂಟೋದ್ರು. ನನಗಿನ್ನೂ ಮದ್ವೆ ಯೋಗಾನೇ ಕೂಡ್ ಬರ್ಲಿಲ್ಲ. ಬಿಸ್ಲಲ್ಲಿ ಕಾಯ್ಕೊಂಡ್ ಕುಂತ್ಕೊಳ್ಳೋದೇ ಆಯ್ತು ನೋಡ್ ನನ್ ಬಾಳು.
<laughs> ಯಾಕೆ ಕಸ್ತೂರಿ, ಯಾವ ಗಂಡು ಮದುವೆ ಆಗಕ್ ನೀನ್ ತಯಾರಿಲ್ವಾ?
ಯಾಕ್ ತಯಾರಿಲ್ಲ? ಎಲ್ಲ ಅವರೇ ಗೊನೆಲಿರೋ ಬಾಳೆ ಹಣ್ಣಂಗೆ.
ಹಾಗಾದ್ರೆ ಇನ್ಯಾಕ್ ತರ ಲಬಕ್ಕಂತ ಕೈ ಹಾಕಿ ಯಾವ್ದು ಬೇಕೋ ಕಿತ್ಕೋ.
ಎಲ್ರಿಗೂ ಮದ್ವೆ ಆಗೈತೆ ಅಂತೀನಿ.
ಆಹಾ, ಲೈನ್ ಕ್ಲಿಯರ್. <laughs> ಕಸ್ತೂರಿ, ನಾನೊಂಥರ ಪಚ್ಚಬಾಳೆ ಹಣ್ಣು ಇದ್ದಾಗೆ ಪ್ಯೂರ್ ಆಗಿದ್ದೀನಿ, ಮದುವೆನೇ ಆಗಿಲ್ಲ. ನೀನು ಅಂದ್ರೆ ಇಲ್ಲೇ ನಾಗಪ್ಪನ ಮುಂದೆ ನೀನು ತಾಳಿ ಕಟ್ಬಿಡ್ತೀನಿ.
ಅಯ್ಯೋ ನನ್ನ ಪಚ್ಚಬಾಳೆ! ಹೌದು ಪಚ್ಚಬಾಳೆ, ನೀನ್ ನನ್ನ ಮದ್ವೆ ಆಗ್ಬೇಕು ಅಂದ್ರೆ ನಮ್ ಪೈಲ್ವಾನ್ ನನ್ ಪರ್ಮಿಷನ್ ಬೇಕಲ್ಲ.
ನಡಿ, ನಿಮ್ ಪೈಲ್ಮಾನ್ ಹತ್ರ ಕುಸ್ತಿ ಆಡೇ ಬಿಡ್ತೀನಿ.
ಅವನು ಕುಸ್ತಿ ಗಿಸ್ತಿಗ್ ಬಗ್ಗೋ ಪೈಲ್ವಾನ ಅಲ್ಲ.
ಅಯ್ಯ, ಕುಸ್ತಿಗ್ ಬಗ್ಗಲ್ಲ ಅಂದ್ರೆ ಅವನೇನ್ ಪೈಲ್ಮಾನನ ಇಲ್ಲ ಹೈವಾನನ?
ನೀನ್ ಅವನಿಗೆ ಓದು ದಕ್ಷಿಣೆ ಕೊಟ್ರೆ ಬಗ್ತಾನ್ ನೋಡು.
<laughs> ಎಷ್ಟ್ ಬೇಕಂತೆ
ಒಂದ್ 10-15 ಸಾವಿರ.
ತಗ ಇಡ್ಕ.
ಯಾಕೆ?
ಜೇಬಲ್ 10 ಪೈಸಾ ಇಲ್ಲ, 10-15 ಸಾವಿರಕ್ಕೆ ನಾನು ಎಲ್ಲೋಗ್ಲಿ? ಛೇ ನಾಗಪ್ಪ, ಈ ಜನ್ಮದಲ್ಲಿ ನಾನು ಮದುವೆನೇ ಬೇಡಪ್ಪ.
ಡಾಕ್ಟರ್, ಶಾಂತಿಗೆ
ಕಂಗ್ರ್ಯಾಚುಲೇಷನ್ಸ್, ನೀವು ತಂದೆ ಆಗ್ತಿದ್ದೀರಾ.
ವಾಟ್, ತಂದೆನಾ? Thank you doctor. <laughs> ಶಾಂತಿ, ನೋಡಿದ್ಯಾ ಪ್ರತಾಪನ? ನಾನು ಅಪ್ಪ ಆಗ್ತಾ ಇದ್ದೀನಿ.
ನಾನು ಅಮ್ಮ ಆಗ್ತಾ ಇದ್ದೀನಿ.
ಹೌದು, ನನ್ನೆಲ್ಲೂ ಕರ್ಕೊಂಡು ಹೋಗಲ್ಲ, ನಾನು ಚೆನ್ನಾಗಿ ನೋಡ್ಕೊಳಲ್ಲ ಅಂತ ಡಾಕ್ಟರ್ ಹತ್ರ ಕಂಪ್ಲೇಂಟ್ ಮಾಡಿದ್ದೇನೆ.
ಅಯ್ಯೋ ಇಲ್ಲಪ್ಪ.
ಅದಕ್ಕೆ ನಾಳೆ ಬೆಳಗ್ಗೆಯಿಂದ 4 ಆಪಲ್, 4 ಆರೆಂಜ್, 4 ಮೂಸಂಬಿ, 2 ಲೀಟರ್ ಹಾಲು.
ಹ್ಮ್ ಹ್ಮ್ ಇಷ್ಟೊಂದೆಲ್ಲ ನನಗೇನಾ?
<laughs> ನಿನಗಲ್ಲ ಕಣೆ ಮಂಕು, ನನ್ನ ಮಗನಿಗೆ ಈಗಲಿಂದ ತಯಾರಿ.
ಓಹೋ, ಆಮೇಲೆ
ಆಮೇಲೆ ನನ್ನ ಮಗನ ಒಳ್ಳೆ ಗಾಳಿ ಬೇಕು ಅಂತ ಡಾಕ್ಟರ್ ಹೇಳಿದ್ದಾರೆ. So I am taking you to a hill station.
Hill ಸ್ಟೇಷನ್ಗ?
Chill station.
ರೀ ರೀ ರೀ, ಇದು ಮಾನಸ ಸರೋವರ ಅಂತ. ಇದ್ರ ನೀರ್ ಪ್ರೋಕ್ಷಣೆ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಂತೆ. ಬನ್ನಿ ಹೋಗೋಣ.
ಓಯ್, ನೀನ್ ಆಗಾಗ ಮೆಟ್ಲು ಹತ್ತಿ ಇಳಿತಾ ಇದ್ರೆ ಆಯಾಸ ಆಗುತ್ತೆ ಕಣೆ.
ನನ್ಗೇನು ಆಗಲ್ಲ.
ನಿನಗಲ್ಲ ಕಣೆ, ನನ್ನ ಮಗುಗೆ.
ಹ್ಮ್ ಹ್ಮ್
ಈ ರಾಣಿ ಸೇವೆ ಮಾಡಕ್ಕೆ ಈ ಸೇವಕ ಇರುವಾಗ ನೀನ್ ಯಾಕೆ ಯೋಚನೆ ಮಾಡ್ತೀಯಾ? ನಾನು ಈಗಲೇ ಹೋಗಿ ನೀರು ತೊಗೊಂಡ್ ಬಂದು ನಿನಗಿಲ್ಲೇ ಸ್ನಾನ ಮಾಡಿಸ್ಬಿಡ್ತೀನಿ.
ಸ್ನಾನನಾ?
ಹಾ, ಪ್ರೋಕ್ಷಣೆ ಮಾಡಿಸ್ತೀನಿ.
ಹ್ಮ್, ಹೋಗ್ ತಗೊಂಬನ್ನಿ. ತನ್ನಿ ಅಂದ್ರೆ
ಕೂಲಿ ಕೊಡದೆ ಸೇವಕ ಕೆಲಸ ಮಾಡ್ತಾನ?
ಕೂಲಿ?
I mean,
ಅಯ್ಯೋ, ತುಂಬಾ ಅತಿ ಆಯ್ತಪ್ಪ ನಿಮ್ದು.
ಅದಕ್ಕೆ ಕಣೆ ಪ್ರೀತಿ ಅಂತ ಹೇಳೋದು.
ಮಹಾ ಪ್ರೀತಿ ನಿಮ್ದು.
ಶಾಂತಿ, ಟೀನೇಜಲ್ಲಿ ಪ್ರೀತಿ ಮಾಡ್ತೀವಲ್ಲ ಅದು ಸರ್ವೇ ಸಾಧಾರಣ. ಈ 60 ವರ್ಷದ ಮೇಲ್ ಪ್ರೀತಿ ಮಾಡ್ತೀವಲ್ಲ ಅದೇ ನಿಜವಾದ ಪ್ರೀತಿ.
ಅಂದ್ರೆ ಮುದುಕರಾದ್ಮೇಲೆ ಪ್ರೀತಿ ಮಾಡೋದಾ?
ಎಸ್, ಅಷ್ಟೊತ್ತಿಗೆ ನಮಗೆ ಮಕ್ಕಳು ಮೊಮ್ಮಕ್ಕಳೆಲ್ಲ ಆಗಿರ್ತಾರೆ. ಅವ್ರವ್ರ ಕೆಲಸನ ಅವ್ರವ್ರು ನೋಡ್ಕೋತಾ ಇರ್ತಾರೆ. ಅವಾಗ ನಿನ್ ಬಿಟ್ಟು ನಾನು ಇರಕ್ಕಾಗಲ್ಲ, ನನ್ ಬಿಟ್ಟು ನೀನ್ ಇರಕ್ಕಾಗಲ್ಲ. ಹಾಗೆ ಅಷ್ಟೇ ಅಲ್ಲ, ಒಂದಿನ ನೀನ್ ತರಕಾರಿ ತರೋದಕ್ಕೆ ಮಾರ್ಕೆಟ್ಗೆ ಹೋಗಿರ್ತೀಯ, ನಾನು ಆಗ್ತಾನೆ ಬರ್ತೀನಿ, ನೀನಿರಲ್ಲ.
ಆಮೇಲೆ
ಆಗ ನಾನೇನ್ ಮಾಡ್ತೀನಿ, ಮೊಮ್ಮಕ್ಕಳೆಲ್ಲ ಕರೆದು ಅಜ್ಜಿ ಇಲ್ರೋ ಅಜ್ಜಿ ಇಲ್ರೋ ಅಂತ ಅವ್ರ ಪ್ರಾಣ ತೆಗಿತೀನಿ.
ಆಮೇಲೆ
ನಂದು ಮಾತ್ರ ಅಲ್ಲ, ನಿಂದು ಇದೆ.
ಏನು?
ನಾನು ದಿನಾ ವಾಕಿಂಗ್ ಹೋಗ್ತಿರ್ತೀನಲ್ಲ, ಒಂದಿನ ಬರೋದು ಸ್ವಲ್ಪ ಲೇಟ್ ಆಗ್ಬಿಡುತ್ತೆ. ಆಗ ನೀನೇನ್ ಮಾಡ್ತೀಯಾ, ಗಾಬರಿ ಆಗಿ ಕೈನಲ್ಲಿ ಕಾಫಿ ಇಟ್ಕೊಂಡು ಬಾಗಲ ಹತ್ರ ಕಾಯ್ತಾ ಇರ್ತೀಯ. ಮೊಮ್ಮಕ್ಕಳನ್ನೆಲ್ಲ ಕರೆದು ನನ್ನ ಅಜ್ಜ ಎಲ್ಲೋ ಎಲ್ಲಿ ಬಿದ್ದೊಂದು ನೋಡ್ರೋ ನೋಡ್ರೋ ಅಂತ ಪ್ರಾಣ ತೆಗೆದಿರ್ತೀಯ. ಓಯ್, ಎಲ್ಲಿದ್ಯಾ?
ಅದ್ ಸರಿ, 60 ವರ್ಷದವರೆಗೂ ನಾ ಬದುಕಿರ್ತೀವ?
ಶಡಪ್. 60 ವರ್ಷ ಅಲ್ಲ ಕಣೆ, 100 ವರ್ಷದವರೆಗೂ ಬದುಕಿರ್ತೀವಿ. ಕೂಲಿ ಬರ್ಲಿಲ್ವಲ್ಲ.
ಫಸ್ಟ್ ಡ್ಯೂಟಿ, ಆಮೇಲೆ ಕೂಲಿ.
ಓಕೆ.
ರೀ ರೀ ಮೆತ್ಗೆ ರೀ.
ಓಯ್, ನನಗೇನು ವಯಸ್ಸಾಗ್ಲಿಲ್ಲ ಹೋಗ. ಈಗ 14 ತುಂಬ 15.
ಆಹಾ.
ಶಾಂತಿ, Shanti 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 Shanti, ಏನಾಯ್ತು ಏನಾಯ್ತು?
Pratap, ಅದೇ ಮೂರ್ ಜನ.
Shanti Shanti Shanti.
Sir, CM ಮಗನ ಅರೆಸ್ಟ್ ಮಾಡಕ್ ಬಂದಿದ್ದಾರೆ.
ಯಾರು?
ಮಿಸ್ಟರ್ ಪ್ರತಾಪ್.
ಮಿಸ್ಟರ್ ಪ್ರತಾಪ್, ನಿನಗೇನು ತಲೆ ಕೆಟ್ಟಿದ್ಯಾ?
Just call the bastard out.
I saw mind your language.
Hey, ನೀವೇ ಕರೆಸ್ತಿರೋದಾರ ಒದ್ ನಾನು ಹೇಳ್ಕೊಂಡ್ ಬರಲ್ಲ.
Just a minute.
Sir, ನೀವು ಮಾಡ್ತಿರೋದು ಸ್ವಲ್ಪನೂ ಚೆನ್ನಾಗಿಲ್ಲ.
Shut up and get lost.
ನನ್ನ ಮಗನ ಅರೆಸ್ಟ್ ಮಾಡಕ್ ಬಂದಿದ್ದೀರಂತೆ, ಯಾಕೆ ಅಂತ ತಿಳ್ಕೊಬೋದಾ?
ಅವನು ಅವನ ಫ್ರೆಂಡ್ಸ್ ಒಂದು ಹುಡುಗಿನ ಗ್ಯಾಂಗ್ ರೇಪ್ ಮಾಡಿ ಮರ್ಡರ್ ಮಾಡಿದ್ದಾರೆ.
ಬಡವರ ಹುಡುಗಿನ ಶ್ರೀಮಂತರ ಹುಡುಗಿನ?
ನನ್ನ ಹೆಂಡತಿ.
ಸತ್ಯನಾರಾಯಣ್.
Yes sir.
Devan ಕರೀರಿ urgent.
Yes sir.
Mister Pratap, I am extremely sorry. ಇಂಥ ಕ್ರೈಮ್ ಯಾರೇ ಮಾಡಿರಲಿ ಅವ್ರಿಗೆ ಶಿಕ್ಷೆ ಆಗಲೇಬೇಕು.
Yes daddy. ಏನ್ ಡ್ಯಾಡಿ?
ಇವ್ರು ಹೇಳ್ತಾ ಇರೋದು ನಿಜಾನೇನೋ?
ಸುಳ್ಳು ಡ್ಯಾಡಿ, ಪೊಲೀಸ್ನವ್ರು ಮಾಡಕ್ ಬರೋ ಕೆಲಸ ಏನಿದೆ?
ಮುಚ್ಚ ಬಾಯಿ. ಪ್ರತಾಪ್ ಎಂತ ಸಿನ್ಸಿಯರ್ ಆಫೀಸರ್ ಅಂತ ನಂಗೆ ಚೆನ್ನಾಗಿ ಗೊತ್ತಿದೆ. ಮುಖ್ಯಮಂತ್ರಿ ಮಗನಾಗಿ ಇಂಥ ಹಲ್ಕ ಕೆಲಸ ಮಾಡೋದಕ್ಕೆ ನಾಚಿಕೆ ಆಗೋದಿಲ್ಲ. Mister Pratap, arrest him.
Daddy, ನಿಮ್ಗೇನ್ ತಲೆಗೆ ಕೆಟ್ಟಿದೇನು?
Shut up. Take him.
Pratap, ಯಾವ ಇನ್ಫ್ಲೂಯೆನ್ಸ್ಗೂ ಈಲ್ಡ್ ಆಗಬೇಡಿ, ಬೇಲ್ ಮೇಲೂ ಬಿಡಬೇಡಿ, ಕೋರ್ಟ್ನಲ್ಲಿ ಪ್ರೊಡ್ಯೂಸ್ ಮಾಡಿ.
Sir, really you are great.
ಕಾನೂನು ಎದುರು ನಾವ್ಯಾರೂ ದೊಡ್ಡವರಲ್ಲ. ನಾವ್ಯಾರು? ಜನತೆಯಿಂದ ಆರಿಸಿ ಬಂದವರು. ನನಗೆ ಮಗ ಮುಖ್ಯ ಅಲ್ಲ, ದೇಶ ಮುಖ್ಯ, ಕಾನೂನು ಮುಖ್ಯ.
ನೀನು ಒಬ್ಬ ಮುಖ್ಯಮಂತ್ರಿ, ನೀನು ಒಬ್ಬ ತಂದೆ.
ಡಾಗ್ಸೋಲ ರೋಗ್ಸೋಲ ಬಿಡ್ರಿ ನಮ್ಮ ಮಕ್ಕಳು. ನಾವೆಲ್ಲ ಸೇರ್ಕೊಂಡು ನಿಮ್ಮನ್ನ ಸಿಎಂ ಮಾಡಿದಕ್ಕೆ ನಮ್ಗೆ ಕೊಟ್ಟಲ್ಲ ಕೈನ. ನಮ್ಮ ಮಕ್ಕಳನ್ನೇ ಪೊಲೀಸ್ನವ್ರಿಗೆ ಹಿಡ್ಕೊಂಡಿದ್ರಲ್ಲ, ಈ ನ್ಯಾಯನಪ್ಪ ಸಿಎಂ?
ಗೃಹ ಮಂತ್ರಿ ಮಗನ್ನೇ ಜೈಲ್ಗೆ ಹಾಕ್ಯಾರೆ ಅಂದ್ಮೇಲೆ ಯಾವ ಹಲ್ಕಟ್ ಸುಳೆ ಮಗನೇ ಬೇಕಾಗಿದ್ರಿ ಈ ಗೃಹ ಖಾತೆ? ಈಗ ನಿಗಾ ರಾಜೀನಾಮೆ ಕೊಟ್ಬಿಡ್ತೀನಿ. ಎಂತಂದಿಲ್ಲ.
ಸಮಾಧಾನ ಸಮಾಧಾನ. ದೇಶದ ನಾಯಕರೆಲ್ಲ ಜೈಲ್ನಲ್ಲಿದ್ದು ಬಂದವರೇ. ನಮ್ಮ ಮಕ್ಕಳು ಜೈಲ್ನಲ್ಲಿದ್ದು ಬಂದ್ರೆ ಮುಂದೆ ದೇಶದ ನಾಯಕರಾಗಬಹುದು. Really good symptom.
ನಿನ್ ಸಿಂಪ್ಟಮ್ಗೆ ಬೆಂಕಿ ಬಿತ್ತು. ಆ ಪ್ರತಾಪ ಮನುಷ್ಯ ಅಲ್ಲ, ರಾಕ್ಷಸ. ನಮ್ಮ ಮಕ್ಕಳನ್ನ ಸ್ಟೇಷನ್ ಅಲ್ಲಿ ಬಡದ್ ಬಾಯಿಗೆ ಹಾಕೊಂಡ್ರೆ ಮುಂದೇನು ಗತಿ? ಇದ್ರ ಆಪನ್ ಇರೋನ್ ಒಬ್ಬನೇ ಮಗ, ಹೆಂಡತಿ ಬೇರೆ ಸತ್ತಾಳೆ. ನನ್ನ ಹೆಣಕ್ಕೆ ನೀನ್ ಬೆಂಕಿ ಕೊಡ್ತೀರಪ್ಪ ಸಿಎಂ?
ಈಗ ನನ್ನ ಹೊಟ್ಟೆ ಬೆಂಕಿ ಬಿದ್ದದ್ರಿ. ಈ ನಿಮ್ಮ ಕ್ರಮ ನನಗೆ ಸರಿ ಬೀಳದಲ್ಲ ನೋಡ್ರಿ. ಇದ್ಯಾವ ನಮೂನೆ ಡಿಸಿಪ್ಲಿನ್ ರೀ?
ನೋಡಪ್ಪ ಸಿಎಂ, ನನ್ನ ಹಿಂದೆ 40 ಮಂದಿ MLA ಆದಾರ.
ನನ್ನ ಕೂಡ 50 ಮಂದಿ ಆಧಾರ. ತೀರ್ಮಾನ ಆಗಿಬಿಡ್ಲಿ ಇವತ್ತು.
ಆಗ್ಲಲ್ಲ, ಇಷ್ಟು ದಿವಸ ಮಂತ್ರಿಗಿರಿ ನಡೆಸ್ತಿದ್ವಿ, ಇನ್ಮೇಲೆ ಶಕ್ತಿಗಿರಿ ತೋರಿಸ್ತೀವಿ.
ನನಗೇನು ಮುಖ್ಯಮಂತ್ರಿ ಆಗೋದಕ್ಕೆ ಬರೋದಿಲ್ಲ ಅಂತ ತಿಳ್ಕೊಂಡೇನೆ?
<laughs> ಅವಸರದಲ್ಲಿ ಹುಟ್ಟದವ್ರ ತರ ಆಡಬೇಡಿ. ಮುಖ್ಯಮಂತ್ರಿ ಗಿರಿ ಅಷ್ಟೊಂದು ಸುಲಭ ಅಲ್ಲ. ಈಗಾಗಲೇ ಬೇಕಾದಷ್ಟು ರಾಜ್ಯಗಳಲ್ಲಿ ನೋಡಿದ್ದೀರಾ, ಕೇಳಿದ್ದೀರಾ. ಇವತ್ತು ನಾವು ಈ ಕ್ರಮವನ್ನು ತೆಗೆದುಕೊಳ್ಳದೆ ಇದ್ದಿದ್ರೆ ದೊಡ್ಡ ಹಗರಣವೇ ಆಗ್ತಿತ್ತು ಈ ವಿಚಾರ. ಪೇಪರ್ನಲ್ಲಿ, ಫ್ರಂಟ್ ಪೇಜ್ನಲ್ಲಿ ದೊಡ್ಡ ದೊಡ್ಡ ಅಕ್ಷರದಲ್ಲಿ ಬ್ಲ್ಯಾಕ್ ಲೆಟರ್ಸ್ನಲ್ಲಿ ಹಾಕ್ತಾ ಇದ್ರು. ವಿರೋಧ ಪಕ್ಷದವರು ವೇದಿಕೆ ಹತ್ತಿ ಬಡ್ಕೋತಾ ಇದ್ರು. ಆದ್ರೆ ಇವತ್ತು ಮಂತ್ರಿಗಳು ಖುದ್ದು ತಮ್ಮ ಮಕ್ಕಳನ್ನ ಕಾನೂನಿಗೆ ಒಪ್ಪಿಸಿದ್ದಾರೆ ಅಂತ ಪೇಪರ್ನಲ್ಲಿ ಹೊಗಳ್ತಾ ಇದ್ದಾರೆ. ವಿರೋಧ ಪಕ್ಷದವರು ಬಾಯಿ ಮುಚ್ಕೊಂಡಿದ್ದಾರೆ. ಇನ್ನು 5 ವರ್ಷ ನಮ್ಗೆ ಯಾವ ಯೋಚನೆನೂ ಇಲ್ಲ. ಜೊತೆಗೆ ಮಹಾಜನತೆ ನಮ್ಮನ್ನು ಕೊಂಡಾಡ್ತಾ ಇದೆ.
ನಮ್ಮನ್ನು ಕೊಂಡಾಡೋರ್ ಮನೆ ಹಾಳಾಗ್ ಹೋತು. ಈಗ ನಮ್ಮ ಮಕ್ಳ ಗತಿ ಹೇಳ್ರಿ. ನಾಳೆ ಜೈಲ್ನಾಗೆ ನಮ್ಮ ಮಕ್ಳಿಗೆ ರಾಶಿ ರಾಶಿ ರಾಗಿ ಬೀಸಕ್ ಹಚ್ಚಿದ್ರೆ ನಾವಿಲ್ಲಿ ಹೆಂಗ್ರಿ ರಾಯಲ್ ಸೆಲ್ಯೂಟ್ ಆನಂದವಾಗಿ ಎತ್ತದು? ಅದ ಗಂಟ್ಲಾಗಾದ್ರೂ ಹ್ಯಾಂಗ್ ಸಲೀಸಾಗಿ ಇಳಿತೇದ್ರಿ ಅಪ್ಪ?
ಮಿಸ್ಟರ್ ಉಳ್ಳಾಗಡ್ಡಿ, ನೀವು ತುಂಬಾ ಅಂಜುಬುರ್ಕಾರಿ.
ಅದಕ್ಕೆ ನೀವು ಅವನ್ನ ಹೋಮ್ ಮಾಡಿದ್ದು.
ಪೊಲೀಸರಿಗೆ ಅರೆಸ್ಟ್ ಮಾಡೋದಕ್ಕೆ ಅಧಿಕಾರವಿದೆಯೇ ಹೊರತು ಶಿಕ್ಷೆ ಕೊಡೋದಕ್ಕಲ್ಲ. ಶಿಕ್ಷೆ ಕೊಡೋರು ಯಾರು?
ಯಾರು?
ಜಡ್ಜು.
ಮಿಸ್ಟರ್ ಪ್ರತಾಪ್, ಸತ್ತಿರೋ ಶಾಂತಿಗೂ ನಿಮಗೂ ಏನ್ ಸಂಬಂಧ?
ಆಕೆ ನನ್ನ ಹೆಂಡತಿ.
ಮದುವೆ ಆಗೋದಕ್ಕೆ ಮುಂಚೆ ಶಾಂತಿ ಎಲ್ಲಿದ್ರು? ಓ, ಹೇಳೋದಕ್ಕೆ ನಿಮಗೆ ನಾಚಿಕೆ ಆಗಿರ್ಬೋದು, ನಾನೇ ಹೇಳ್ತೀನಿ. ಆಕೆ ವೇಶ್ಯಾಗೃಹದಲ್ಲಿ ವೇಶ್ಯೆ ಆಗಿದ್ಲು.
ಮಿಸ್ಟರ್ ಅಡ್ವೊಕೇಟ್, Mind your language.
Cool down, cool down mister Pratap. ನಿಜ ಹೇಳಿದ್ರೆ ಕೆಂಡಂತ ಕೋಪ ಬರೋದು ಸಹಜ. ನೀವು ವೇಶ್ಯಾಗೃಹದಲ್ಲಿದ್ದ ಶಾಂತಿನ ಕರ್ಕೊಂಡು ಬಂದ್ರಿ, ಮದುವೆ ಆದ್ರಿ. ಆಸೆ 6 ದಿವಸ, ಮೋಹ 3 ದಿವಸ ಅನ್ನೋ ಹಾಗೆ ನಿಮ್ಮ ಆಸೆಗಳನ್ನೆಲ್ಲ ತೀರಿಸ್ಕೊಂಡ್ರಿ. ಆಮೇಲೆ ಗೊತ್ತಾಯ್ತು ಆಕೆ ನಿಮ್ ಘನತೆಗೆ ತಕ್ಕವಳಲ್ಲ ಅಂತ. ಅದಕ್ಕೆ ನೀವೇ ಅವಳನ್ನ ಕೊಲೆ ಮಾಡಿದ್ರಿ, ಆ ಅಪಾದನೆನ ಇವ್ರಗಳ ಮೇಲೆ ಹಾಕಿದ್ರಿ ಅಂತ ನಾನು ಹೇಳ್ತಾ ಇದ್ದೀನಿ.
ನೀವ್ ಹೇಳ್ತಾರ ಸುಳ್ಳು. ಈ ಚಂಡಾಲ ನನ್ನ ಶಾಂತಿನ ಕೊಂದದ್ದು.
ಮಿಸ್ಟರ್ ಪ್ರತಾಪ್, ವೇಶ್ಯಾಗೃಹದಲ್ಲಿದ್ದ ರೌಡಿಗಳು ಶಾಂತಿಯಿಂದ ತಮ್ಮ ಬಿಸ್ನೆಸ್ಗೆ ತೊಂದರೆ ಆಯ್ತು ಅಂತ ಅವರೇ ಯಾಕೆ ಕೊಲೆ ಮಾಡಿರಬಾರ್ದು?
Your honour, ನಮ್ಮ ಮಿತ್ರರಾದ ವಕೀಲರು ತಮ್ಮ ವಾಕ್ಚಾತುರ್ಯದಿಂದ ಈ ಕೇಸ್ನೇ ತಲೆಕೆಳಕ್ ಮಾಡಬೇಕು ಅಂತ ಒಂದು ಕಲ್ಪಿತ ಕಥೆನೇ ಕಟ್ತಾ ಇದ್ದಾರೆ. My dear learned friend, ನಿಮ್ಮ ಈ ವಾದಕ್ಕೆ ಯಾವ್ದಾರು ಸಾಕ್ಷಿ ಇದೆಯಾ?
ಇವರೇ ಶಾಂತಿನ ಕೊಲೆ ಮಾಡಿದ್ರು ಅನ್ನೋದಕ್ಕೆ ನಿಮ್ಮ ಹತ್ರ ಏನಾದ್ರು ಸಾಕ್ಷಿ ಇದೆಯಾ? My dear learned friend? Your honour, Shanti ಕೊಲೆನ ಕಣ್ಣಾರೆ ಕಂಡ ಒಬ್ಬ ಸಾಕ್ಷಿನೂ ಇಲ್ಲ. ಇನ್ನು ಪ್ರತಾಪ್ ಹೇಳೋ ಮಾತನ್ನು ನಂಬೋದಕ್ಕೆ ಯಾವ ಆಧಾರಗಳೂ ಇಲ್ಲ. ಇನ್ನು ತೀರ್ಮಾನ ತಮಗ್ ಬಿಟ್ಟಿದ್ದು. That's all your honour.
ಇದುವರೆಗೂ ನಡೆದ ಸುದೀರ್ಘ ವಿಚಾರಣೆಯನ್ನು, ವಾದಿ ಪ್ರತಿವಾದಿಗಳ ವಾದವನ್ನು ಕೇಳಿದ ನಂತರ ಈ ನ್ಯಾಯಾಲಯ ಈ ಕೆಳಕಂಡ ತೀರ್ಮಾನಕ್ಕೆ ಬಂದಿದೆ. ಶಾಂತಿಯ ಕೊಲೆಗೂ VIP ಮಕ್ಕಳಾದ ಈ ಯುವಕರಿಗೂ ಯಾವ ಸಂಬಂಧವೂ ಇಲ್ಲವೆಂಬ ನಿರ್ಧಾರಕ್ಕೆ ಬಂದು ಈ ಮೂರೂ ಜನ ಯುವಕರನ್ನ ಆರೋಪದಿಂದ ಮುಕ್ತಿಗೊಳಿಸಲಾಗಿದೆ.
ಹಲೋ ಫಾದರ್.
ಹಲೋ, ಬನ್ನಿ.
ನಿಮ್ಗೊಂದು ಒಳ್ಳೆ ಸುದ್ದಿ ಹೇಳೋಣ ಅಂತ ಬಂದೆ. ಓ ಪ್ರತಾಪ್, ನೀನು ಹೇಳಿದೀಯಾ? ಕಂಗ್ರ್ಯಾಚುಲೇಷನ್ಸ್.
ಸೋತವನ್ಗೆಂತ ಶುಭಾಶಯಗಳು ಸರ್.
ಮೈ ಬಾಯ್, ನೀನು ಸೋತು ಗೆದ್ದಿದ್ದೀಯ. CM ನಿನ್ನ ಕಾರ್ಯದಕ್ಷತೆನ ತುಂಬ ಮೆಚ್ಕೊಂಡ್ರು. ನಿನ್ನನ್ನು SP ಆಗಿ ಪ್ರಮೋಟ್ ಮಾಡಲಿಕ್ಕೆ ರೆಕಮೆಂಡ್ ಮಾಡಿದ್ದಾರೆ. You are so lucky my boy.
ಮೂಗು ತುಪ್ಪ ಸವರಿ ಉಪಚಾರದ ಮಾತಾಡ್ತಾ ಇದ್ದಾರೆ ಆ ನಿಮ್ಮ CM.
Pratap, ಆದದ್ದನ್ನೆಲ್ಲ ಮರೆತು ನಾಳೆನ ಪ್ರಮೋಷನ್ ಆರ್ಡರ್ ತಗೊಂಡು ಡ್ಯೂಟಿ ರಿಪೋರ್ಟ್ ಮಾಡ್ಕೊ.
ನೋ ಸರ್, ನನಗೊಂದು ತಿಂಗಳು ರಜಾ ಬೇಕು.
What are you talking? ಅಲ್ಲಯ್ಯ, ಪ್ರಮೋಷನ್ ಸಿಕ್ಕಿದಾಗ ಯಾರಾದರೂ ರಜಾ ಬೇಕು ಅಂತಾರ?
I am sorry sir, ನನಗೊಂದು ತಿಂಗಳು ರಜಾ ಬೇಕೇ ಬೇಕು.
ಏನು ಹೇಳ್ತಾ ಇದೀಯಾ?
ನಿಜಾನ ಹೇಳ್ತಾ ಇದ್ದೀನಿ ಸರ್. ಇವತ್ತು ಆ ಚಂಡಾಲರು ಕಾನೂನು ಕಣ್ಣಿಗೆ ಮಣ್ಣೆಚ್ಚಿ ತಪ್ಪಿಸ್ಕೊಂಡಿರ್ಬೋದು, ಆ ಯಮನ್ ಬಾಯಿಂದ ಕೂಡ ತಪ್ಪಿಸ್ಕೋಬಹುದು. ಬಟ್ ಈ ಪ್ರತಾಪನ ಕೈಯಿಂದ ಮಾತ್ರ ತಪ್ಪಿಸ್ಕೊಳ್ಳೋಕೆ ಸಾಧ್ಯನೇ ಇಲ್ಲ.
So you want to take law into your hands?
There is no other go sir.
Pratap
sir, ಕಾನೂನು ಕಣ್ಣಿಗೆ ಅಧರ್ಮದ ತೆರೆ ಬಿದ್ದಿದೆ. ಆ ತೆರೆನ ಸರಿಸಿ ಧರ್ಮನ ಉಳಿಸೋದೇ ನನ್ನ ಗುರಿ.